ನಮಸ್ಕಾರ ಸ್ನೇಹಿತರೆ, Kubera Loka ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಚಾಣಕ್ಯ ನೀತಿಯ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುತ್ತಿದ್ದೇವೆ. ಜೀವನವನ್ನೇ ಬದಲಾಯಿಸುತ್ತೆ ಚಾಣಕ್ಯನ ಈ 10 ನೀತಿಗಳನ್ನು ನಾವು ಪಾಲಿಸಿದರೆ. ಆ 10 ನೀತಿಗಳು ಯಾವುವು, ಅದರ ಸಾರಾಂಶ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಚಾಣಕ್ಯ ನೀತಿ ನಮ್ಮ ಜೀವನವನ್ನು ನಡೆಸಲು ಸರಿಯಾದ ಮಾರ್ಗವನ್ನು ಹೇಳುತ್ತದೆ. ನಮ್ಮ ಜೀವನದಲ್ಲಿ ನಾವು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂಬುದರ ಉತ್ತಮ ವಿವರಣೆಯು ಚಾಣಕ್ಯ ನೀತಿಯಲ್ಲಿ ಕಂಡುಬರುತ್ತದೆ. ಚಾಣಕ್ಯ ಪ್ರಸ್ತಾಪಿಸಿದ 10 ವಿಷಯಗಳು ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಹುದು. ಆ ಅಮೂಲ್ಯವಾದ 10 ನೀತಿಗಳು ಯಾವುದೆಂಬುದನ್ನು ತಿಳಿದುಕೊಳ್ಳೋಣ. ಮೊದಲು, ಮೂರ್ಖರೊಂದಿಗೆ ಎಂದಿಗೂ ನಾವು ವಾದಿಸಬಾರದು. 2, ನಿಮ್ಮಲ್ಲಿರುವ ದೌರ್ಬಲ್ಯದ ಬಗ್ಗೆ ಎಂದಿಗೂ ಯಾರಿಗೂ ಹೇಳಬೇಡಿ. 3, ನಿಮ್ಮ ಒಂದು ದೋಷವು ಎಲ್ಲ ಸದ್ಗುಣಗಳನ್ನು ನಾಶಪಡಿಸುತ್ತದೆ, ಅಂದರೆ ಕುಡಿಯುವ ಚಟ ಇರಬಾರದು. 4, ಬುದ್ಧಿವಂತಿಕೆಯಿಂದ ಹಣವನ್ನು ಖರ್ಚು ಮಾಡಿ, ಸಂಪತ್ತೇ ಜೀವನ ಎಂದು ಈ ವಾಕ್ಯ ತಿಳಿಸುತ್ತದೆ. 5, ಅಪಪ್ರಚಾರಕ್ಕೆ ಹೆದರಿ, ಅಂದರೆ ಅವಮಾನದಿಂದ ಬದುಕುವುದಕ್ಕಿಂತ ಸಾಯುವುದು ಒಳ್ಳೆಯದು ಎಂದು ಚಾಣಕ್ಯ ಹೇಳುತ್ತಾನೆ. ಸಾವು ಕೇವಲ ಒಂದು ಕ್ಷಣ ದುಃಖವನ್ನು ನೀಡುತ್ತದೆ, ಆದರೆ ಅವಮಾನವು ಪ್ರತಿದಿನ ಜೀವನದಲ್ಲಿ ದುಃಖವನ್ನು ತರುತ್ತದೆ. ನಮ್ಮೆಲ್ಲರೊಳಗೆ ಅಪಪ್ರಚಾರದ ಭಯ ಇರಬೇಕು. 6, ಸೋಮಾರಿತನವನ್ನು ದೂರವಿಡಿ. ಸೋಮಾರಿತನದಿಂದ ನಾವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. 7, ನಂಬಿಕೆಗೆ ಅರ್ಹರಲ್ಲದ ಜನರನ್ನು ಎಂದಿಗೂ ನಂಬಬೇಡಿ. 8, ನಿಮಗಿಂತ ಹೆಚ್ಚು ಅಥವಾ ಕಡಿಮೆ ಸ್ಥಾನಮಾನದ ಜನರೊಂದಿಗೆ ಸ್ನೇಹವನ್ನು ಮಾಡಬೇಡಿ. 9, ವರ್ತಮಾನದ ಜೀವನ. ನಾವು ಎಂದಿಗೂ ಹಿಂದೆ ನಡೆದಿದ್ದರ ಬಗ್ಗೆ ವಿಷಾದಿಸಬಾರದು, ಭವಿಷ್ಯದ ಬಗ್ಗೆ ಚಿಂತಿಸಬಾರದು ಎಂದು ಚಾಣಕ್ಯ ಹೇಳುತ್ತಾರೆ. ಬುದ್ಧಿವಂತರು ಯಾವಾಗಲೂ ವರ್ತಮಾನದಲ್ಲಿ ವಾಸಿಸುತ್ತಾರೆ. ನಿಮ್ಮ ಜೀವನವನ್ನು ಸಂತೋಷದಿಂದ ಬದುಕಲು ನೀವು ಬಯಸಿದರೆ ಇಂದಿನ ಜೀವನದಲ್ಲಿ ಯಾವಾಗಲೂ ನೀವು ಜೀವಿಸಿ. ನಿಮ್ಮ ಅಥವಾ ನಮ್ಮ ಕೈಯಲ್ಲಿ ನಿನ್ನೆ ಅಥವಾ ನಾಳೆ ಇಲ್ಲ. ನಿಮ್ಮ ಕೈಯಲ್ಲಿರುವ ಏಕೈಕ ವಿಷಯವೆಂದರೆ ಅದು ಇಂದು. ಕಳೆದು ಹೋಗಿದ್ದನ್ನು ನೆನೆದು ನೀವು ಕೊರಗುತ್ತಿದ್ದರೆ ನೀವು ನಿಮ್ಮನ್ನು ದುಃಖಿಸುತ್ತೀರಿ. 10, ಸಂತೋಷವಾಗಿರಲು ಬಾಂಧವ್ಯದಿಂದ ದೂರವಿರಿ. ಚಾಣಕ್ಯ ಹೇಳುವ ಪ್ರಕಾರ ತನ್ನ ಸಂಬಂಧಕ್ಕೆ ಹೆಚ್ಚು ಒಲವು ತೋರುವವನು ಭಯ ಮತ್ತು ಆತಂಕವನ್ನು ಎದುರಿಸಬೇಕಾಗುತ್ತದೆ.
ಎಲ್ಲ ದುಃಖಗಳ ಮೂಲವೇ ಬಾಂಧವ್ಯ. I hope ಈ ಅಮೂಲ್ಯವಾದ ಮಾಹಿತಿ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದರೆ please like, share and subscribe to the channel. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋ ವೀಕ್ಷಿಸಿದಂತಹ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.